ಹಲೋ ನಮಸ್ತೆ. ಇವತ್ತಿನ ವಿಷಯ ಬಂದುಬಿಟ್ಟು ಸಹಿ ಸಂಗ್ರಹಗಳ ಬಗ್ಗೆ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ವ್ಯಕ್ತಿಗಳನ್ನು ಪರಿಚಯಿಸ್ತಿದ್ದೇನೆ. ಗಾನ ಸರಸ್ವತಿ ಶ್ರೀಮತಿ ಗಂಗೂಬಾಯಿ ಹಾನಗಲ್, ನಾಡೋಜ ಶ್ರೀ ಚನ್ನವೀರ ಕಣವಿ, ಮಹಾತ್ಮ ಗಾಂಧೀಜಿಯವ್ರನ್ನ ನೋಡ್ತಾ ಇರ್ಬೋದು ಯಾವ ಥರ ಇದೆ ಸೈನ್ಗಳಂತ ಹೇಳ್ಬಿಟ್ಟು, ರಾಷ್ಟ್ರಕವಿ ಕುವೆಂಪು, ದಶಕದ ಕನ್ನಡ ಚಿತ್ರ ನಾಯಕಿ ಶ್ರೀಮತಿ ಕೃಷ್ಣಕುಮಾರಿ, ಕನ್ನಡ ಚಲನಚಿತ್ರ ಕಲಾವಿದ ಶ್ರೀ ಅಂಬರೀಷ್, ಕನ್ನಡ ಕಾದಂಬರಿಕಾರ ಶ್ರೀ ವ್ಯಾಸರಾಯ ಬಲ್ಲಾಳ, ಕನ್ನಡ ಸಾಹಿತಿ ಶ್ರೀಮ ಶ್ರೀಮತಿ ಸುಧೀಂದ್ರ ನಾಡಿಗ, ಸ್ವಾತಂತ್ರ್ಯ ಹೋರಾಟಗಾರ ಹಾಗೂ ಮಹಾನ್ ಉದ್ಯಮಿ ದಾದಾಬಾಯಿ ನವರೋಜಿ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ನಾಟಕಕಾರ ಶ್ರೀ ಗಿರೀಶ್ ಕಾರ್ನಾಡ್, ಸ್ವಾತಂತ್ರ್ಯ ಹೋರಾಟಗಾರ ಶ್ರೀ ಗೋಪಾಲಕೃಷ್ಣ ಗೋಖಲೆ, ಉಪ ಪ್ರಧಾನಿ ಜಗಜೀವನ್ ರಾಮ್, ಸರ್ವೋದಯ ಚಳುವಳಿ ನಾಯಕ ಜಯಪ್ರಕಾಶ್ ನಾರಾಯಣ್, ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯ, ಸ್ವಾತಂತ್ರ್ಯ ಹೋರಾಟಗಾರ ಹಾಗೂ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ಶ್ರೀ ಎಸ್ ನಿಜಲಿಂಗಪ್ಪ, ಗಾನಕೋಗಿಲೆ ಶ್ರೀಮತಿ ಲತಾ ಮಂಗೇಶ್ಕರ್, ಸ್ವಾತಂತ್ರ್ಯ ಹೋರಾಟಗಾರ್ತಿ ಶ್ರೀಮತಿ ಕಲ್ ಕಮಲಾದೇವಿ ಚಟ್ಟೋಪಾಧ್ಯಾಯ, ಭಾರತ ರತ್ನ ಬಿಸ್ಮಿಲ್ ಖಾನ್ ಶಹರ ಶಹನಾಯಿ ವಾದಕರು, ಸ್ವಾತಂತ್ರ್ಯ ನನ್ನ ಆಜನ್ಮ ಸಿದ್ಧ ಹಕ್ಕು ಎಂದು ಘೋಷಿಸಿದ ಲೋಕಮಾನ್ಯ ಶ್ರೀ ಬಾಲಗಂಗಾಧರ್ ತಿಲಕ್, ಭಾರತದ ಹೆಮ್ಮೆಯ ನಾಯಕ ಶ್ರೀ ಯೇಸುದಾಸ್, ಸ್ವಾತಂತ್ರ್ಯ ಹೋರಾಟಗಾರ್ತಿ ರಾಜಕುಮಾರಿ ಶ್ರೀಮತಿ ಕೌರ್, ಸ್ವಾತಂತ್ರ್ಯ ಹೋರಾಟಗಾರ ಮೌಲಾನಾ ಅಬುಲ್ ಕಲಾಂ ಆಜಾದ್, ಸ್ವಾತಂತ್ರ್ಯ ಹೋರಾಟಗಾರ್ತಿ ಕವಿ ಶ್ರೀಮತಿ ಸರೋಜಿನಿ ನಾಯ್ಡು, ಚಿಂತಕ ಶ್ರೀ ಜಿಡ್ಡು ಕೃಷ್ಣಮೂರ್ತಿ, ಮಾಜಿ ಪ್ರಧಾನಿ ಶ್ರೀಮತಿ ಇಂದಿರಾ ಗಾಂಧಿ, ವಿಜ್ಞಾನಿ ಹಾಗೂ ನೊಬೆಲ್ ಪ್ರಶಸ್ತಿ ವಿಜೇತರು ಸರ್ ಸಿ ವಿ ರಾಮನ್, ವಿಜ್ಞಾನಿ ಹಾಗೂ ಭಾರತದ ಮಾಜಿ ಉಪರಾಷ್ಟ್ರಪತಿ ಅಬ್ದುಲ್ ಕಲಾಂ, ದಾರ್ಶನಿಕ ಸ್ವಾತಂತ್ರ್ಯ ಹೋರಾಟಗಾರ ಶ್ರೀ ಅರವಿಂದರು, ದಾರ್ಶನಿಕರಾದ ಅರವಿಂದಾಶ್ರಮದ ಮಾತೆಯ ಮಾತೆಯರು, ಸ್ವಾತಂತ್ರ್ಯ ಹೋರಾಟಗಾರ್ತಿ ರಾಜಕುಮಾರಿ ಶ್ರೀಮತಿ ಕೌರ್, ಪ್ರಸಿದ್ಧ ಸಂಗೀತಗಾರ ಮತ್ತು ಭಾರತ ರತ್ನ ಪ್ರಶಸ್ತಿ ವಿಜೇತ ಭೀಮ್ಸೇನ್ ಜೋಶಿ, ಪ್ರಸಿದ್ಧ ಕ್ರಿಕೆಟ್ ಆಟಗಾರ ಸಚಿನ್ ತೆಂಡೂಲ್ಕರ್. ಧನ್ಯವಾದಗಳು, ವಂದನೆಗಳು. ನಿಮ್ಮ.